Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು 7ನೇ ಬಜೆಟನ್ನು ಮಂಡಿಸಿದ್ದಾರೆ, ಸ್ವಾಗತ. ಹಾಗೆಯೇ TDS 1% ಇರುವುದನ್ನು 0.1% ಇಳಿಕೆ ಮಾಡಿರೋದಕ್ಕೆ ಸ್ವಾಗತ ಮಾಡ್ತಿದ್ದೇವೆ. ಅದೇ ರೀತಿಯಾಗಿ MSMEಗೆ ಹೆಚ್ಚು ಒತ್ತು ಕೊಟ್ಟಿರುತ್ತಾರೆ. ಯುವಕರ ಉದ್ಯೋಗ ಸೃಷ್ಟಿಗಾಗಿ ಒತ್ತು ನೀಡಿರುತ್ತಾರೆ. 12 ಕೈಗಾರಿಕಾ ಪಾರ್ಕ್ಗಳ ಸ್ಥಾಪನೆಗೆ ಘೋಷಣೆ ಮಾಡಿರುತ್ತಾರೆ. PM Surya Ghar ಯೋಜನೆ ಅಡಿಯಲ್ಲಿ 300 ಯೂನಿಟ್ವರೆಗೆ ಕರೆಂಟ್ ಉಚಿತವಾಗಿ ಕೊಟ್ಟಿರುತ್ತಾರೆ. ರೈತರ ಅಭಿವೃದ್ಧಿಗಾಗಿ ಒತ್ತು ನೀಡಿರುತ್ತಾರೆ. ಹಾಗೆಯೇ ಇವತ್ತಿನ ಬಜೆಟ್ನಲ್ಲಿ ಬಿಹಾರ್, ಆಂಧ್ರ ಪ್ರದೇಶ್, ಒರಿಸ್ಸಾ ಇವುಗಳಿಗೆ ಹೆಚ್ಚು ಒತ್ತು ಕೊಟ್ಟು ಕರ್ನಾಟಕವನ್ನು ಮರೆತು ಬಿಟ್ಟಂತೆ ನಮ್ಮ ಸೀತಾರಾಮ ಅವರು ಇದನ್ನು ಕರ್ನಾಟಕದ ಬಗ್ಗೆ ಯಾವ ಒಂದು ಮಾಹಿತಿ ಸತನೆ ನೀಡಿರೋದಿಲ್ಲ. ಇದರ ಮುಂದಿನ ಬಜೆಟ್ನಲ್ಲಿ ಆಗಲಿ ನಮ್ಮ ಕರ್ನಾಟಕವನ್ನು ಬಜೆಟ್ನಲ್ಲಿ ಮಂಡಿಸಬೇಕಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ನಾನು ಶ್ರೀಧರ ಪಾರ್ಥಸಾರಥಿ ಅಂತ, ನಾನು ರಾಷ್ಟ್ರೀಯ ಅಧ್ಯಕ್ಷ, Institute of Chartered Tax Practitioner ಇಂಡಿಯಾದಿಂದ. ಇವತ್ತಿನ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದಂಥ 7ನೇ ಸತತ ಬಜೆಟ್ಟಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋ ಮುಖಾಂತರ ಒಂದು ಬಹಳ ಮಹತ್ತರವಾದಂಥ ಒಂದು ನಾನು ಗಮನಿಸಿರೋ ಅಂಶ ಏನಪ್ಪ ಅಂತಂದರೆ, ಈಗ ಯುವಕರಿಗೆ ಅವರಿಗೆ ಕೌಶಲ್ಯಾಭಿವೃದ್ಧಿಯ ಮೂಲಕ ಅವರಿಗೆ ಇಂಟರ್ನ್ಶಿಪ್ಪು ಅಂದರೆ ಅಪ್ರೆಂಟಿಸ್ಶಿಪ್ಪು ಸಮೇತವಾಗಿ ಅವರಿಗೆ ಮುಂದೆ ಉದ್ಯೋಗ ಅವಕಾಶಗಳಿಗೆ ಮಾಡಿರೋದು ಬಹಳ ಆಶೆ. ಇದು ಬಹಳ ದಿವಸದಿಂದ ಆಗಬೇಕಾಗಿತ್ತು, ಈಗ ಆಗಿದೆ, ಭಾಳ ಸಂತೋಷ. ಇದನ್ನು ಅವರು ಯಾವುದೇ ಒಂದು ಫ್ರೀ ಸ್ಕೀಮ್ ಥರ ಕೊಟ್ಟಿಲ್ಲ. ಇಂಡಸ್ಟ್ರಿಗಳಲ್ಲಿ ಅವ್ರು ಇದ್ದು ಕೆಲಸ ಕಲಿತು ಅಲ್ಲಿ ತಯಾರಾಗಿ ಮತ್ತೆ ಮುಂದೆ ಅವರು ಬರೋವಂಥದ್ದು ಬಹಳ ಒಂದು ಪೂರಕವಾದಂಥ ಕೆಲಸ ಆಗಿದೆ. ಇದರಲ್ಲಿ ಇನ್ನೂ ಒಂದು ಬಹಳ ಒಂದು ಸಂತೋಷದ ವಿಚಾರ ಏನಪ್ಪ ಅಂದರೆ, ನಾನು ಕೂಡ ಆ ಮಿನಿಸ್ಟ್ರಿ ಕೆಳಗಡೆ MEPSC ಕೆಳಗಡೆ ಇದ್ದೀನಿ. ಚಾರ್ಟರ್ಡ್ ಟ್ಯಾಕ್ಸ್ ಪ್ರಾಕ್ಟೀಸ್ ನಮ್ಮ ಕೋರ್ಸ್ಗೂ ಕೂಡ ಇವತ್ತು RPL ಕೆಳಗಡೆ ನಮ್ಮದು ರೆಕಗ್ನಿಷನ್ ಆಗಿದೆ. ಸೊ ಹಾಗಾಗಿ ಈ ತೆರಿಗೆ ಸಲಹೆಗಾರರಿಗೆ ಒಂದು ಹೆಚ್ಚಿನ ಒಂದು ಒತ್ತು ಕೂಡ ಈ ಒಂದು ಬಜೆಟ್ನಲ್ಲಿ ಸಿಕ್ಕಿದೆ. ಇದರಲ್ಲಿ ಒಂದು ತುಂಬ ಉತ್ತಮವಾದ ಅಂಶ GST ಮತ್ತು ಇನ್ಕಮ್ ಟ್ಯಾಕ್ಸನ್ನು ಕವರ್ ಮಾಡಿದ್ರೆ, ಇನ್ಕಮ್ ಟ್ಯಾಕ್ಸಲ್ಲಿ ಹಳೇ ಯಾವುದೇ ಬಾಕಿಗಳು ಇದ್ದರೆ 10% ಕಟ್ಟಿ ಕೇಸನ್ನು ಕ್ಲಿಯರ್ ಮಾಡ್ಕೋಬೋದು ಅಂತ ಒಂದು ಸ್ಕೀಮ್ ಬಂದಿದೆ. 2020 ಜನವರಿ 31ಕ್ಕಿಂತ ಹಳೇದು ಯಾವುದಾದ್ರೂ ಇದ್ದರೆ 10%ಅಲ್ಲಿ ವಿವಾದನ ಮುಗಿಸೋದಕ್ಕೆ ವಿವಾದ ಸೆ ವಿಶ್ವಾಸ ಅಂತ ಕೊಟ್ಟಿದ್ದಾರೆ. ಇದ್ರ ಜೊತೆ ಒಳಗಡೆ ಯಾವುದೇ ಆಗಲಿ 31 ಜನವರಿ 2020ರ ನಂತರ ಇದ್ದರೆ 25% ಕಟ್ಟಿ ಕೇಸನ್ನು ಕ್ಲಿಯರ್ ಮಾಡ್ಕೋಬೋದು. ಅಂದರೆ ಹಳೆಯದನ್ನೆಲ್ಲ ತೊಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದ್ರ ಜೊತೆ ಒಳಗೆ ಭಾಳ ದಿನದಿಂದ ನಮ್ಮ ವರ್ತಕ ಬಂಧುಗಳಿಗೆ ಭಾಳ ತೊಂದರೆ ಇತ್ತು, ಲೇಟಾಗಿ ಇನ್ಪುಟ್ಟನ್ನು ಕ್ಲೈಮ್ ಮಾಡಿರೋದು ಅಂತ. ಯಾವುದೇ ಬಿಲ್ ಇರಲಿ 30 ನವೆಂಬರ್ 2021 ಒಳಗಡೆ ಕ್ಲೈಮ್ ಮಾಡಿದರೆ ಅವೆಲ್ಲವನ್ನು ಕೂಡ ಸಕ್ರಮವಾಗಿ ಘೋಷಣೆ ಮಾಡಿರೋದ್ರಿಂದ ಅವರ ಮೇಲೆ ಇರ್ತಕ್ಕಂಥ ಬಹಳಷ್ಟು ಒಂದು ತೂಕ ಅವರಿಗೆ ಕಡಿಮೆ ಆಗಿದೆ. ಇದ್ರ ಜೊತೆ ಒಳಗೆ ಫ್ರೀ ಬೀಸ್ ಅಂದಲೇ ಈ 300 ಯೂನಿಟ್ ಕರೆಂಟನ್ನು ಅವರು ಉತ್ಪಾದನೆ ಮಾಡ್ಕೊಂಡು ಸ್ವಾವಲಂಬನೆ ಆತ್ಮನಿರ್ಭರ ಥರ ಮಾಡಿಕೊಂಡು ಅವರೇ ಬಳಸ್ಕೊಳ್ಳೋದಕ್ಕೆ, ಹೆಚ್ಚೇನಾದರೂ ಅವರು ಬಳಸದೇ ಇದ್ದರೆ ಸರ್ಕಾರಕ್ಕೆ ಅವರು ಮಾರ್ಬೋದು, ಅವರಿಗೆ ಆದಾಯ ಕೂಡ ಬರುತ್ತೆ. ಇಂಥ ಒಂದು ಸೂರ್ಯಘರ್ ಯೋಜನೆ ಇಂಥವು ಎಲ್ಲವೂ ಭಾಳ ಪಾಸಿಟಿವ್ ಆಗಿ ಬಂದಿದೆ. ಒಂದು ಮುಂದಿನ ದಿನಗಳಲ್ಲಿ ಒಂದು ಉತ್ತಮ ಜೀವನಾವಕಾಶಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು ಸರ್. ಕರ್ನಾಟಕದ ಬಗ್ಗೆ ಅವರು ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ. ಅಲ್ಲಿ ನಿಜ ಹೇಳ್ಬೇಕಂತಂದರೆ ಒತ್ತು ಕೊಟ್ಟಿರೋದು ಬಿಹಾರು ಮತ್ತು ಆಂಧ್ರ ಪ್ರದೇಶಕ್ಕೆ ಕೊಟ್ಟಿದ್ದಾರೆ. ಅದು ಸಾಮಾನ್ಯವಾಗಿ ಅದನ್ನು ಹೇಳ್ಬೇಕಂತಂದರೆ ಬಿಹಾರು ಮೊದಲಿಂದನೂ ಸ್ವಲ್ಪ ಹಿಂದುಳಿದಿತ್ತು. ಆಮೇಲೆ ಆಂಧ್ರ ಪ್ರದೇಶ 2014ರಲ್ಲಿ ವಿಭಾಗ ಆಗಿ ತೆಲಂಗಾಣ ಆಂಧ್ರ ಆದಮೇಲೆ ಆ ನಂತರ ದಿನಗಳಲ್ಲಿ ಅವರಿಗೆ ರಾಜಧಾನಿ ಅವು ಎಲ್ಲ ಸ್ವಲ್ಪ ಒತ್ತು ಕೊಡಬೇಕಾಗತ್ತೆ. ಸೊ ಅವು ಎರಡನ್ನ ಬಿಟ್ಟು ಬೇರೆ ಯಾವ ರಾಜ್ಯನೂ ಅವರೇನು ಅಲ್ಲಿ ಮಾತಾಡಿಲ್ಲ. ಆದ್ದರಿಂದ ನಾವು ಆ ಎಲ್ಲರಿಗೂ ಬರೋ ಸರ್ವ ಪಾಲು ಸರ್ವ ಬಾಳು ಅನ್ನೋ ಇದ್ರ ಪ್ರಕಾರ ಅಲ್ಲಿ ಕನ್ಸಿಡರ್ ಮಾಡಿದ್ದಾರೆ. ಸಹಜವಾಗಿ ಕರ್ನಾಟಕದವರಾಗಿ ನಾವು ನಮ್ಮದನ್ನು ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ನಾವು ಆಸೆ ಪಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ಎಲ್ಲರೂ ಒಂದಾಗಿ ಅಂತ ಇರುವಾಗ ಈ ಥರ ಆಗುತ್ತೆ. ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದ ಕೋಟಾದಲ್ಲೇ ಅವರು ರಾಜ್ಯಸಭೆ ಮೆಂಬರ್ ಆಗಿ, ಅವರು ವಿತ್ತ ಮಂತ್ರಿಗಳಾಗಿ, ನಮ್ಮ ರೈಲ್ವೆ ಮಿನಿಸ್ಟ್ರು ಸೋಮಣ್ಣ ಅವರು ಇದ್ದಾರೆ, ಮತ್ತು ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟ್ರು ಮತ್ತು MSME minister ಇವರು ಎಲ್ಲರೂ ಇದ್ದಾರೆ. ಓವರಾಲು ಇದನ್ನು ಆ ರೀತಿಯಾಗಿ ತಗೊಂಡಾಗ ಒಂದು ಉತ್ತಮ ಬೆಳವಣಿಗೆ ಇದೆ. ನಮ್ಮ ರಾಜ್ಯ ಅಂತ ಅಂದಿರೋದು ಒಂದು ಮಾತ್ರ ಒಂದು ಸಣ್ಣ ನೋವು ಸಹಜವಾಗಿ ಕನ್ನಡಿಗನಾಗಿ ನನಗಿದೆ.
ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಸತತ 7ನೇ ಬಜೆಟನ್ನು ಪಾರ್ಲಿಮೆಂಟಲ್ಲಿ ಮಂಡಿಸಿದ್ದಾರೆ. ಈ ಬಜೆಟ್ಟು 32 ಲಕ್ಷ ಕೋಟಿಗಳಷ್ಟು ಗಾತ್ರದ ಬಜೆಟ್ ಆಗಿದೆ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕಾಗಿದ್ದಂತಹ ಒಂದು ವಿಷಯ. ಆಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಈ ಸರ್ಕಾರದವರು ಎಂಪ್ಲಾಯ್ಮೆಂಟ್ ಬಗ್ಗೆ, skilling the youth, middle class and MSMEs ಅಂತ ಈ 4 ವಿಷಯಗಳ ಬಗ್ಗೆ ಮಾತಾಡಿರುವಂಥದ್ದು. ಇವೇ 4 ಗುರಿಗಳಿಟ್ಟುಕೊಂಡೇ ನಾವು ಬಜೆಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿರುವಂಥದ್ದು ಸ್ವಾಗತ. ಅಂದರೆ ಉದ್ಯೋಗ ನಿರ್ಮಾಣ ಮತ್ತು ಯುವಕರಲ್ಲಿ ಕೌಶಲ್ಯಾಭಿವೃದ್ಧಿ ಮತ್ತು ಮಧ್ಯಮ ವರ್ಗದವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸ್ತೀವಿ ಅನ್ನುವಂಥ ಹೇಳ್ತದ್ದು, ಮತ್ತು MSME ಅತಿ ಸಣ್ಣ ಸಣ್ಣ ಮಧ್ಯಮ ಕೈಗಾರಿಕೆಗಳು ಇವು ಯಾಕೆ ಮುಖ್ಯ ಆಗ್ತವೆ ಅಂತ ಹೇಳಿದರೆ, ಒಂದು ದೇಶ ಅಂದರೆ ಬರೀ ರಾಜಧಾನಿಗಳಲ್ಲ, ಟೈರ್ 2 ಟೈರ್ 3 ಸಿಟೀಸ್ ಅಂತ ಏನು ಹೇಳ್ತೀವಿ, Ballari ಅಂಥದ್ದು ಮತ್ತು ತಾಲೂಕಾ ಪ್ರದೇಶಗಳು ಮತ್ತು ಗ್ರಾಮೀಣ ಪ್ರದೇಶಗಳು ಒಳಗೊಂಡು ಎಲ್ಲ ಅಭಿವೃದ್ಧಿ ಕೂಡ ಆಗಬೇಕು. ಈಗ ನೋಡಿರಿ, Ballari ನಲ್ಲೇ ನೋಡಿದರೆ ನಿಮಗೆ 50% ಜನ ಬರೀ ವಯಸ್ಸಾದ ಗಂಡ ಹೆಂಡತಿಗಳು ಅಷ್ಟೇ ಇದ್ದಾರೆ ಮನೆಯಲ್ಲಿ. ಅಂದರೆ ಎಲ್ಲರೂ ಬೆಂಗಳೂರಿಗೆ ದುಡಿಯೋಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಇದು ಲಾಪ್ಸೈಡೆಡ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಇದು ಡೆವಲಪ್ಮೆಂಟ್ ಅಲ್ಲ, ಬರೀ ಗ್ರೋತ್. ಅದಕ್ಕೆ ನಾನು ಯಾವಾಗಲೂ ಕೂಡ ಬೆಳವಣಿಗೆ ಮತ್ತು ಅಭಿವೃದ್ಧಿ ಬಗ್ಗೆ ಭಾಳ ಸ್ಪಷ್ಟವಾದ ಒಂದು ವ್ಯತ್ಯಾಸವನ್ನು ಕಂಡುಕೊಳ್ಬೇಕು ಅಂತ ಹೇಳ್ತೀವಿ. ಬೆಳವಣಿಗೆ ಅಂದರೆ ಸುಮ್ಮನೆ ಬೆಳೆದು ಬಿಡೋದಲ್ಲ, ಅದು ಅಭಿವೃದ್ಧಿ ಕೂಡ ಆಗಿರಬೇಕು. ಅಂದರೆ ಎಲ್ಲರನ್ನು ಒಳಗೊಳ್ಳುವಂಥ ಬೆಳವಣಿಗೆ ಮಾತ್ರ ಅದು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಅಂತ ಆ ದಿಶೆಯಲ್ಲಿ ಒಂದಷ್ಟು ಬಜೆಟ್ಗೆ ಗಮನ ಕೊಟ್ಟಿರುವಂಥದ್ದು ಸ್ವಾಗತಾರ್ಹ. ಅಂದರೆ ಈಗ ಎರಡನೇ ದರ್ಜೆ, ಮೂರನೇ ದರ್ಜೆ ನಗರಗಳು ಮತ್ತು ಗ್ರಾಮೀಣ ಪ್ರದೇಶದವರಿಗೆ ಕೂಡ ಬೇಕಾದಂಥ ಎಂಪ್ಲಾಯ್ಮೆಂಟ್ ಬಗ್ಗೆ ಮತ್ತು ಅಪ್ಸ್ಕಿಲ್ಲಿಂಗ್ ಬಗ್ಗೆ ಮತ್ತು ಮಧ್ಯಮ ವರ್ಗದವರಿಗೆ ಬೇಕಾದಂಥ ಸವಲತ್ತುಗಳ ಬಗ್ಗೆ ಮತ್ತು ಸಣ್ಣ ಕೈಗಾರಿಕೆಗಳ ಬಗ್ಗೆ ಏನು ಮಾತಾಡಿದ್ದಾರೆ ಅದು. ಮತ್ತು ಇದೆಲ್ಲದಕ್ಕೂ ಪೂರಕವಾಗಿ ಕೃಷಿ ಕ್ಷೇತ್ರದ ಬಗ್ಗೆ ಕೂಡ ಮಾತಾಡಿರುವಂಥದ್ದು ಸಂತೋಷ ಸಂಗತಿ. ಆದರೆ ಇದು ಬಜೆಟ್ ಬಗ್ಗೆ ಹೇಳೋದಾದರೆ, ಇದು ಇಂಟರಿಮ್ ಬಜೆಟ್ ಏನು ಕೊಟ್ಟಿದ್ರಲ್ಲ ಫೆಬ್ರವರಿ ತಿಂಗಳಲ್ಲಿ, ಅದರ ಎಕ್ಸ್ಟೆನ್ಷನ್ ಇದೆ ಅಷ್ಟೇ. ಇದರಲ್ಲಿ ಬಹಳ ಮಹತ್ವವಾದಂಥ ಆಕಾಂಕ್ಷೆ ಇಟ್ಕೊಳ್ಳೋಂಥದ್ದು ಏನಿಲ್ಲ. ಆದರೆ ಬಹಳ ಮುಖ್ಯವಾದ ಅಂಶ ಒಂದನ್ನು ನಾವಿಲ್ಲಿ ಏನು ನೆನಪಿಟ್ಕೊಳ್ಬೇಕು ಅಂದರೆ, ಈಗ ಹೊಸದಾಗಿ ಸರ್ಕಾರ ರಚನೆ ಮಾಡಿದ್ದಾರೆ ಮೂರನೇ ಅವಧಿಗೆ, ಮುಂದಿನ 5 ವರ್ಷಗಳ ಒಂದು ರೋಡ್ ಮ್ಯಾಪ್ ಅದನ್ನು ಕೂಡ ಒಂದು ಕೊಟ್ಟಿದ್ದಾರೆ ಅಂತಲೂ ಹೇಳ್ಬೋದು. ಆಮೇಲೆ ಇವರು ಒತ್ತು ಕೊಡುವಂಥ ಈ 4 ಜನರಿಗೆ, ವರ್ಗದ ಜನರಿಗೆ, ಯುವಕರಿಗೆ, ಮಹಿಳೆಯರಿಗೆ ಮತ್ತು ರೈತಾಪಿ ಜನರಿಗೆ ಮತ್ತು ಸಣ್ಣ ಉದ್ಯಮಿದಾರರಿಗೆ ನಾವೇನು ಸಹಾಯಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದು ಮಾಡೋದಕ್ಕೆ 9 ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಅಗ್ರಿಕಲ್ಚರ್ ಇದೆ, ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಇದೆ, ಎಲ್ಲರನ್ನು ಒಳಗೊಳ್ಳುವ ಅಭಿವೃದ್ಧಿ ಇದೆ, ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಆಮೇಲೆ ಇದು ಪವರ್, ಅದೇ ಸೋಲಾರ್ ಎನರ್ಜಿ ಬಗ್ಗೆ ಇದೆ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ ಇದೆ, ಮತ್ತು innovation and research and development ಆ ಕ್ಷೇತ್ರದ ಬಗ್ಗೆ ಇದೆ, ಮತ್ತು ಮುಂದಿನ ಪೀಳಿಗೆಗೆ ಬೇಕಾದಂಥ ಒಂದು ನೆಕ್ಸ್ಟ್ ಜನ್ರೇಷನ್ ರಿಫಾರ್ಮ್ಸ್ ಏನಿದೆ, ಈ ಕಾಲಕಾಲಕ್ಕೆ ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದು ನಮ್ಮ ಲೈಫ್ಗಳೇ ಬದಲಾಗ್ತಾ ಇದೆ, ಅದಕ್ಕೆ ನಾವು ಒಗ್ಗಿಕೊಳ್ತೀವಿ ಅನ್ನುವಂಥ ವಿಷಯಗಳನ್ನು ಹೇಳುವಂಥದ್ದು ಕೂಡ ಸ್ವಾಗತಾರ್ಹ. ಇದಲ್ಲದೆ ಭಾಳ ಮುಖ್ಯವಾಗಿ ಇದನ್ನು ಬಜೆಟ್ ಅಂತ ಹೇಳೋದಾದರೆ ಎರಡೇ ಎರಡು ರಾಜ್ಯಗಳಲ್ಲಿ ಕಂಡಿದ್ದು ಭಾಳ ಪ್ರಮುಖವಾಗಿ ಬಿಹಾರ ಮತ್ತು ಆಂಧ್ರ ಪ್ರದೇಶ. ಅವರಿಗೆ ರಾಜಕೀಯಕ್ಕೆ ಮತ್ತು ಅವರ ಅಧಿಕಾರಕ್ಕೆ ಬರೋಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರಿಗೊಂದಷ್ಟು ಹೆಚ್ಚಿಗೆ ಕೊಟ್ಟರೆ ಅಂದರೆ ತಪ್ಪಾಗಲಾರ್ದು. ಮತ್ತು ಪೂರ್ವ ರಾಜ್ಯಗಳಿಗೆ ಕೂಡ ಕೆಲವೊಂದು ರಾಜ್ಯಗಳಿಗೆ ಒಂದಷ್ಟು ಬೆನಿಫಿಟ್ಸ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವ ರಾಜ್ಯಗಳ ಹೆಸರು ಕೂಡ ಬರಲಿಲ್ಲ ಅಲ್ಲಿ, ಅದು ಆಶ್ಚರ್ಯ. ವಿಶೇಷವಾಗಿ ಕರ್ನಾಟಕದ ಇದು ಕೂಡ ಭಾಳ 5 ಜನ ಕರ್ನಾಟಕದ ಪ್ರತಿನಿಧಿಗಳು ಅಲ್ಲಿ ಸಚಿವರಿದ್ದುಕೊಂಡು ಇಲ್ಲಿಂದ ಬಹುತೇಕ 17-18 ಜನ ಪಾರ್ಲಿಮೆಂಟ್ ಸದಸ್ಯರನ್ನು ಕೊಟ್ಟರು ಕೂಡ ಕರ್ನಾಟಕವನ್ನು ಕಡೆಗಣಿಸಲಾಗಿದೆ ಅನ್ನುವಂಥದ್ದು ದುಃಖದ ಸಂಗತಿ. ಅದರ ಜೊತೆಗೆ ವಿಶೇಷವಾಗಿ ಈ ಎಲ್ಲ ಪ್ರದೇಶಗಳ ಬಗ್ಗೆ ಮಾತಾಡುವಾಗ ಮೊಟ್ಟ ಮೊದಲನೇ ಬಾರಿಗೆ ಬ್ಯಾಕ್ವರ್ಡ್ ಏರಿಯಾಸ್ ನಾವು ಡೆವಲಪ್ ಮಾಡ್ತೀವಿ ಅಂತ ಹೇಳ್ತಾರೆ. ಹಿಂದುಳಿದ ಪ್ರದೇಶಗಳನ್ನು ಸಂವಿಧಾನಿಕವಾಗಿ ನಾವು 11 ವರ್ಷ ಆಯಿತು, 1/1/2013ರಿಂದ 371J ಪಡ್ಕೊಂಡು ನಾವು ಸಾಂವಿಧಾನಿಕವಾಗಿ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಒಂದು ಸಂವಿಧಾನದ ಹಕ್ಕು, ಇದು ಹಿಂದುಳಿದ ಪ್ರದೇಶ ಅಂತ ಹೇಳಿದ್ರಿಂದ ಇದಕ್ಕೆ ವಿಶೇಷ ಅನುದಾನ ಬರಬೇಕಾಗಿತ್ತು. 11 ವರ್ಷಗಳಲ್ಲೂ ಕೂಡ ಒಂದೇ ಪಿಡಿಕಾಸು ಕೂಡ ಕೇಂದ್ರ ಸರ್ಕಾರದಿಂದ ಅನುದಾನ ಬಂದಿಲ್ಲ. ಇದುವರೆಗೂ ಏನು ಅನುದಾನ ಬಂದಿದೆ ಎಲ್ಲದೂ ರಾಜ್ಯ ಸರ್ಕಾರಗಳೇ, ಅದು BJP ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು. ಹಾಗಾಗಿ ಕೇಂದ್ರ ಸರ್ಕಾರದಲ್ಲಿ ಹಿಂದುಳಿದ ಪ್ರದೇಶಗಳು ಅಂತ ಮಾತಾಡುವಾಗ 371 ಜೆಯ ಸಂವಿಧಾನದ ಹಕ್ಕಿರುವಂಥ Ballari ಮತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗವನ್ನು ಮರೆತಿರುವಂಥದ್ದು ಇದು ಒಪ್ಪುವಂಥದ್ದಲ್ಲ. ಅದಲ್ಲದೆ ಕರ್ನಾಟಕದಿಂದ 5 ಜನ ಮಂತ್ರಿಗಳಿದ್ದರೂ ಕೂಡ ಇದನ್ನು ಮರ್ತೋಗಿದ್ದಾರೆ ಅಂತ ಹೇಳೋದಾದರೆ ಇದು ನಿಜವಾಗ್ಲೂ ಕೂಡ ಈ ಭಾಗಕ್ಕೆ ಮಾಡಿದಂಥ ದೊಡ್ಡ ಅನ್ಯಾಯ. ಆ ಕಾರಣಕ್ಕೋಸ್ಕರ ಈ ಭಾಗದ ಸಂಸದರುಗಳು ಧ್ವನಿ ಎತ್ತಿ ಇದು ಫೈನಲ್ ಬಿಲ್ಲಾಗಿ ಪಾಸ್ ಆಗೋದ್ರೊಳಗಡೆ ಈ ಭಾಗಕ್ಕೆ ಕೂಡ ವಿಶೇಷ ಅನುದಾನವನ್ನು ಪಡೆಯುವ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದನ್ನು ಆಗ್ರಹಿಸಿ ಈ ಬಜೆಟ್ ಬಗ್ಗೆ ನಾನು ಇದು ದೂರದೃಷ್ಟಿಯ ಬಜೆಟ್ ಅಂತೇಳಿ ಅವರು ಕೊಟ್ಟಿದ್ದಾರೆ. ಇನ್ನು 3-4 ವರ್ಷ 5 ವರ್ಷದಲ್ಲಿ ಹೇಗೆ ಇದು ಅನುಷ್ಠಾನಕ್ಕೆ ಬರುತ್ತೆ ಅನ್ನೋಂಥ ನೋಡಿದ ಮೇಲೆ ಮಾತಾಡ್ಬೋದು. ಅದರ್ವೈಸ್ ಇದು ಒಂದು ರೀತಿಯ ಅಂಬಿಷಿಯಸ್ ಬಜೆಟ್ ಅಂತಲೂ ಹೇಳ್ಬೋದು. ಭಾಳಷ್ಟು ಗುರಿಗಳನ್ನು ಇಟ್ಕೊಂಡಿದ್ದಾರೆ 5 ವರ್ಷದಲ್ಲಿ ಮಾಡುವಂಥದ್ದು. ಯಾವಾಗಲೂ ಕೂಡ ಪ್ರಥಮ ವರ್ಷದಲ್ಲಿ ಬಜೆಟ್ಗಳು ಹೀಗೆ ಇರ್ತವೆ ಅನ್ನುವಂಥದ್ದು ಕೂಡ ನಾವು ಒಪ್ಕೊಳ್ಬೇಕಾಗ್ತದೆ. ಭಾಳಷ್ಟಕ್ಕೆ ಫಂಡ್ಸ್ ಕೂಡ ಏರ್ ಮಾರ್ಕ್ ಮಾಡಿದ್ದಾರೆ. ಆ ಹಣ ಖರ್ಚಾಗ್ತಾ ಇದೆಯಾ ಇಲ್ಲ, ಆ ಖರ್ಚಾದರೆ ಅಂದ್ಕೊಂಡಂಥ ಪರಿಣಾಮ ಅದರಲ್ಲಿ ಆ ಹಣ ಖರ್ಚಿನಿಂದ ಆಗಿದೆಯಾ ಇಲ್ಲ ಅನ್ನುವಂಥದ್ದನ್ನು ನೋಡುವಂಥದ್ದು ನಮ್ಮ ಶಾಸಕರು ಸಂಸದರುಗಳು ಮಾಡಬೇಕು ಅನ್ನುವಂಥ ಆಗ್ರಹದೊಂದಿಗೆ ನನ್ನ ಮಾತು ಮುಗಿಸ್ತೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.